ಮೈಗೆ ಅರಿಶಿಣ ಹಚ್ಚಲಿಲ್ಲ, ಕೊರಳಿಗೆ ತಾಳಿ ಕಟ್ಟಲಿಲ್ಲ, ಅಂದು ಎನ್ನ ಮನವಿಯಾದ ಗಂಡ ಮಲ್ಲಿಕಾರ್ಜುನನ ಕಂಡಿರೇನೆ ತಾಯಿ ಕಂಡಿರೇನೆ. ಎಷ್ಟು ಚಂದ ಹೇಳ್ತಾಳೆ, ಕಂಡಿರೇನು ಎಲ್ಲರ? ಹಂಗಾರೆ ನಿನ್ನ ಮದ್ವೆ ಆಗೈತಿ ಅನ್ನೋದು ಗ್ಯಾರಂಟಿ ಏನು? ಮಲ್ಲಿಕಾರ್ಜುನನ ನಿನ್ನ ಮದುವೆ ಆಗ್ಬೇಕಾದ್ರೆ ಯಾರ್ಯಾರಿದ್ರು ಹೇಳು ಅಂತಾನೆ ಪ್ರಭು. ಮತ್ತೆ ಅವಾಗ ಹೇಳ್ತಾಳಕಿ, ಗುರುವೇ ತೆತ್ತಿಗನಾದ. ಕೇಳ್ರಿ ಎಷ್ಟು ಚಂದ ಹೇಳ್ತಾಳ. ಗುರುವೇ ತೆತ್ತಿಗನಾದ, ಲಿಂಗವೇ ಮದುವಳಿಗೆಯಾದ, ಮದುವಳಿಗನಾದ, ನಾನೇ ಮದುವಳಿಗೆಯಾದೆನೋ. ಈ ಭುವನವೆಲ್ಲ ವರಿಯರು ಅಸಂಖ್ಯಾತರನಿಗೆ ತಾಯಿ ತಂದೆಗಳು ಕೊಟ್ಟರು ಪ್ರಭುವಿನ ಮನೆಗೆ ಸಾದೃಶ್ಯವಪ್ಪ ವರನ ನೋಡಿ. ಇದು ಕಾರಣ ಚನ್ನಮಲ್ಲಿಕಾರ್ಜುನ ಗಂಡ ನನಗೆ ಮಿಕ್ಕಿದ ಲೋಕದ ಗಂಡರನಿಗೆ ಸಂಬಂಧವಿಲ್ಲ ಪ್ರಭುವೇ. ಏನು ಹೇಳ್ತಾಳೆ? ಪಚ್ಚೆಯ ನೆಲಗಟ್ಟು ಕನಕದ ತೋರಣ ವಜ್ರದ ಕಂಬ ಪವಳದ ಚಪ್ಪರವ ನಿಕ್ಕಿ ಮದುವೆಯ ಮಾಡಿದರು. ಎಮ್ಮವರೆನ್ನ ಮದುವೆಯ ಮಾಡಿದರು. ಕಂಕಣ ಕೈದಾರ ಸ್ಥಿರ ಶೇಷೆಯ ನಿಕ್ಕಿ ಚನ್ನಮಲ್ಲಿಕಾರ್ಜುನನೆಂಬ ಗಂಡಗೆನ್ನ ಮದುವೆ ಮಾಡಿದರು. ಹಿಂಗೆ ಪೆಂಡಲ್ ಹಾಕಿದ್ರು ಅಂತ ಹೇಳಿಲ್ಲ. ಉರಿಯ ಚಪ್ಪರವ ನಿಕ್ಕಿ ಆಲಿಕಲ್ಲ ಹಸೆ ಹಾಕಿ ಜಲದ ಮಂಟಪದ ಮೇಲೆ ಕಾಲಿಲ್ಲದ ಹೆಂಡತಿಗೆ ತಲೆ ಇಲ್ಲದ ಗಂಡ ಬಂದು ಮದುವೆ ಆದನು. ಇದು ಕಾರಣ ಚನ್ನಮಲ್ಲಿಕಾರ್ಜುನ ಗಂಡ ನನಗೆ. ಇದನ್ನು ವಚನ ಬಿಡಿಸ್ಕೊಂತ ಕುಂತೆ ಅಂದ್ರೆ ನಾಳೆ ಇಷ್ಟೊತ್ತು ಮಟ್ಟ ಆದರೂ ಆಗೋದಿಲ್ಲ, ಅಷ್ಟು ಅರ್ಥಪೂರ್ಣ ಇದೆ ಈ ವಚನ. ಈಗ ಹೇಳಕ್ಕೆ ಬಹುಶಃ ನೋಡಿ ಅಕ್ಕ ಹೇಳ್ತಾಳೆ, ಅಷ್ಟೆಲ್ಲ ಹೇಳಿದ್ಮೇಲೆ ಪ್ರಭು ಕೇಳ್ತಾನ, ನೀನು ಹಿಂದೆ ಕೌಶಿಕನ ಅರಮನೆಗೆ ಹೋಗಿದ್ದು ಗೊತ್ತೈತೇನು? ಕೌಶಿಕನ ಮದುವೆ ಆಗಿದ್ದು ಗೊತ್ತೈತೇನು ನಿನಗೆ? ಅವನಿಗೆ ಅಪವಾದ ಕೊಟ್ಟು ಬಂದು ಗೊತ್ತೈತೇನೋ? ಅರಮನೆಯನ್ನು ಬಿಟ್ಟು ಬಂದು ಗೊತ್ತೈತೇನು ನಿನಗೆ? ತಪ್ಪು ಹೊರಸಿ ಹೊರಟಿಹನೆಂಬುದು ಸತ್ಯವೇ, ತನು ಸೀರೆಯ ನಳಿದು ನಿರ್ವಾಣವ ನಮ್ಮ ಮನ ನಿರ್ವಾಣವಾದಲ್ಲಿ, ಮನದ ಭ್ರಾಂತು ನಿಶ್ಚಯವಾದಲ್ಲಿ, ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತು ಹರಿಯಿತು, ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ. ಪ್ರಭು ಹೇಳ್ತಾನ, ಮತ್ತೆ ನೀನು ಅರಮನೆ ಬಿಟ್ಟು ಬಂದಿ ಅಂತ ಹೇಳಿದಿ, ಎಲ್ಲ ಬಟ್ಟೆ ತೆಗೆದು ಬಂದಿ ಅಂತ ಹೇಳಕತ್ತಿದಿ, ಮತ್ತು ಕೂದಲ ಯಾಕೆ ಮುಚ್ಕೊಂಡಿ? ಮೈ ತುಂಬ ಕೂದಲ ಮುಚ್ಕೊಂಡಿದ್ಲಲ್ಲ ಆಕಿ, ಕಲ್ಯಾಣಕ್ಕೆ ಬಂದಾಗ ಕೂದಲ ಮುಚ್ಕೊಂಡಿದ್ಲಲ್ಲ. ಕೇಳಾಕತ್ತೀರಿ ಇಲ್ಲ? ಅಲ್ಲಿ ಗಲಾಟೆ ಮಾಡಾಕತ್ತೀರಿ, ಗಲಾಟೆ ಮಾಡಬೇಡ್ರಿ, ಬರ್ರಿ ಎಲ್ಲರೂ ಕುತ್ಕೋ ಬರ್ರಿ, ಗಲಾಟೆ ಮಾಡಬೇಡ್ರಿ, ಒಟ್ಟ ಗಲಾಟೆ ಮಾಡಬೇಡ್ರಿ. ತಪ್ಪು ಹೊರಿಸಿ ಬಂದ್ಬಿಟ್ಟು ಕೌಶಿಕನ ಮೇಲೆ ಅಲ್ಲನ ಇದು ಅಂತ ಕೇಳ್ತಾನ. ಅವಾಗ ಕೂದ್ಲ ಯಾಕೆ ಮುಚ್ಕೊಂಡಿ ನೀ ಮೈ ತುಂಬ? ಹಂಗಾರೆ ನೀನು ಒಳಗೆ ನಾಚಿಕೈತಿ, ಇನ್ನು ನಾನು ನನ್ನ ಮೈ ಮುಚ್ಕೋಬೇಕನ್ನೋ ನಾಚಿಕೈತಿ. ಆ ಅಂತರಂಗದ ಆ ಏನಿದೆಯಲ್ಲ ಮೋಹ ನಿನಗೆ ಬಹಿರಂಗದಲ್ಲಿ ಕೂದಲ ಕಾಣಕತ್ತೈತಿ ಅಂತ ಹೇಳ್ತಾಳೆ ಅಕ್ಕ. ಇಂಥ ಬ್ಯೂಟಿಫುಲ್ ಉತ್ತರ ಕೊಡ್ತಾಳ ಅಷ್ಟು ಮಂದ್ಯಾಗ.
ಫಲ ಒಳಗೆ ಪಕ್ವವಾಗಿ ಎಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು ಹೇಳ್ತಾಳೆ. ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂಬ ಭಾವದಿಂದ ಮುಚ್ಚಿದೆ, ಇದಕ್ಕೆ ನೋವೇಕೆ ಕಾಡದಿರಣ್ಣ, ಚನ್ನಮಲ್ಲಿಕಾರ್ಜುನ ದೇವರ ದೇವನ ಅಣ್ಣಗಳಿರ. ಏನು ಹೇಳ್ತಾಳ ಅಕ್ಕ, ಬಾಬಾ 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 ಬಾಬಾ. ಅಕ್ಕಿ ಚರಿತ್ರೆ ಓದ್ಬಿಟ್ರೆ ತಲೆಯನ್ನು ಮಡ್ಡ ಬಿಡ್ತತೆ, ಅಷ್ಟು ಅದ್ಭುತ ಹೇಳ್ತಾಳೆ. ನಾ ಯಾಕೆ ಕೂದಲ ಮುಚ್ಕೊಂಡಿನಿ ಅಂತ ಕೇಳಿದ್ರೆ, ಪ್ರಭು ಈ ಅನುಭವ ಮಂಟಪದಾಗ ಕುಂತಿರಲ್ಲ ಎಲ್ಲರೂ, ನಿನ್ನಷ್ಟ ಸಾಧನೆ ಸಿದ್ಧಿ ಏರಿದವ್ರು ಅದಾರೇನೆ? ನಾನು ನೋಡಿದ್ರೆ ಮೋಹಕ್ಕೊಳಗಾದ್ರೆ ಏನು ಮಾಡ್ತೀಯ, ಅದಕ್ಕೆ ಅವ್ರಿಗ್ಯಾರ ನೋವು ಆಗ್ಬಾರ್ದು, ಅವರು ವಿರಕ್ತಿ ಕೇಳಬಾರ್ದು ಅಂತೇಳಿ ಕೂದಲ ಮುಚ್ಕೊಂಡೇನು ಹೊರತು ನನ್ನ ಸಲ ನಾ ಮುಚ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಅಂತ ಹೇಳ್ಕೊಂತ ಹೊಂಟ್ರೆ ಒಂದು ತಾಸು ಹೇಳ್ಬೋದು, ಇರಲಿ. ಇಂಥ ವಿರಕ್ತಿಯನ್ನು ಯಾರು ತಾಳಿದ್ರು? ಇಲ್ಲೇ ಇಲ್ಲೇ ಸಿದ್ಧಾರೂಢ ತಾಳ್ಯಾನ, ಸಿದ್ಧಾರೂಢ ತಾಳ್ಯಾನ. ಮನಿ ಬಿಟ್ಟು ಹೊಂಟ ನಾ ಊಟಕ್ಕೆ ಎಲ್ಲಿಪ್ಪ ನಿನಗಂದಾಗ ಹೇಳಿಲ್ಲನೋ ಅಕ್ಕ, ಗಿರಿ ಎಲ್ಲದ ಹುಲ್ಲು ಮೊರಡಿ ಎಲ್ಲಾಡುವುದೇ ನವಿಲು, ಕೊಳನಲ್ಲದೆ ಕಿರುವಳ್ಳ ಕೆಳಸುವುದೇ ಹಂಸೆ, ಮಾಮರ ತಳಿತಲ್ಲದೆ ಸರಗೈಯುವುದೇ ಕೋಗಿಲೆ, ಎನ್ನ ದೇವ ಚನ್ನ ಮಲ್ಲಿಕಾರ್ಜುನಂಗಲ್ಲದೆ ಅನ್ನ ವಿಷಯ ಕೆಳಿಸುವುದೇ ಎನ್ನ ಮನ, ಕೇಳಿರೇ ಕೆಳದೆ ಏರಿರ. ಮತ್ತೊಂದು ಕಡೆ ಹೇಳ್ತಾಳ ಆಕೆ, ಏನೋ ದೊಡ್ಡ ಸರೋವರದಲ್ಲಿ ಹಂಸ ಈಸ್ತದೆ, ಯಾವ್ದ್ರ ಒಂದು ಗಟರ್ ನೀರಾಗಿ ಈಸಂಗಿಲ್ಲದ. ಮಾಮರ ತಳಿತಲ್ಲದೆ ಆ ಮಾವಿನ ಗಿಡ ಎಲೆ ಎಳಿ ಚಿಗುರನ್ನು ವಸಂತ ಮಾಸದಲ್ಲಿ ಬಿಟ್ಟಿರ್ತದೆ, ಅದನ್ನು ತಿಂದು ಆನಂದವಾಗಿ ಹಾಡ್ತದ ಹೊರತು ನವಿಲು ಎಲ್ಲರ ಒಂದು ಬಣವಿ ಮ್ಯಾಗ ಕುಣಿಯಂಗಿಲ್ಲದ. ದೊಡ್ಡ ಗುಡದಾಗ ಮುಂದೆ ಹೆಣ್ಣ ನವಿಲು ಅಡ್ಡಾಡ್ತಿರ್ತಾವ, ಅದನ್ನು ನೋಡ್ಕೊಂತ ತನ್ನ ಪಕ್ಕವನ್ನು ಮುಚ್ಕೊಂಡು ಆನಂದದಲ್ಲಿ ಕುಣಿತದೋ ಪ್ರಭುವೇ. ಹಂಗೆ ನನ್ನ ಮನಸ್ಸು ಅಂತಲ್ಲೆಲ್ಲ ಸಣ್ಣ ಸಣ್ಣ ವಿಷಯಕ್ಕೆ, ಸಣ್ಣ ಪುಟ್ಟ ವಿಷಯಕ್ಕೆ ನನ್ನ ಮನಸ್ಸು ಒಳಗಾಗಂಗಿಲ್ಲ. ಏನಾಕೈತೆ ಅಂತ ಕೇಳಿದ್ರೆ, ನನ್ನ ಮನಸ್ಸು ಎಲ್ಲಿದ್ರು ಚನ್ನ ಮಲ್ಲಿಕಾರ್ಜುನಾಗಿರ್ತತೆ ಹೊರತು ಬೇರೆ ವಿಷಯಕ್ಕೆ ನನ್ನ ಮನಸ್ಸು ಹೋಗಂಗಿಲ್ಲೋ ಪ್ರಭುವೇ. ಏನು ಹೇಳ್ತಾಳ್ರಿ? ಯಾರು ಹೇಳ್ಯಾರ ನಿಂಗೆ? ಆಕಿ ಹೇಳಿದ ಬಳಿಕ ಒಮ್ಮೆ ಅವನೂ ಹೇಳಿಲ್ಲ, ಯಾರಿಗೇ ಹೇಳಾಕಿ ಎಂಟದೆ ಬಂಟ ನೋಡ್ರಿ, ಎಂಥ ಎಂಥ ಶಕ್ತಿ ಅಕ್ಕನಲ್ಲಿತ್ತು. ಇಂಥ ಮಾತನ್ನು ಹೇಳಿ ಸಿದ್ಧಾರೂಢ ಮನೆಯನ್ನು ಬಿಡ್ತಾನೆ. ಮನೆಯನ್ನು ಬಿಟ್ಟು ಎಲ್ಲಿ ಬರ್ತಾನ ಅಂತ ಕೇಳಿದ್ರೆ ಸಂಚಾರವನ್ನು ಮಾಡ್ತಾ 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 ಶ್ರೀಶೈಲಕ್ಕೆ ಬರ್ತಾನೆ. ಶ್ರೀಶೈಲದಲ್ಲಿ ಬಂದ, ಮನೆ ಬಿಟ್ಟ. ಮನೆ ಬಿಟ್ಟು ತಂದೆ ತಾಯಿ ಅಳಾಕತ್ತಿದ್ರು, ಕೇಳಿಲ್ಲ, ಆ ಮೋಹಕ್ಕೆ ಒಳಗಾಗಲಿಲ್ಲ. ಅವ್ವ ಈ ಮನ್ಯಾಗಿದ್ದೆ ಅಂದ್ರೆ ಶಾಂತಮ್ಮ ನೀವು ಒಬ್ಬಕ್ಕೆ ನನಗೆ ತಾಯಿ ಹಾಕಿದಿ, ಗುರುಶಾಂತಪ್ಪ ನೀವು ಒಬ್ಬನ ತಂದೆ ಹಾಕಿ, ನಿಮ್ಮನ್ನು ಬಿಟ್ಟು ಉಡ್ದಾರ ಹರಿದೋ ಕೊಟ್ಟೆ ಅಂತ ಕೇಳಿದ್ರೆ ಜಗತ್ತಿನ ಹೆಣ್ಮಕ್ಳೆಲ್ಲ ತಾಯಿ ಹಾಕಾರ, ಜಗತ್ತಿನ ಗಂಡು ತಂದೆ ಹಾಕಾರ, ನನಗೆ ಜಗತ್ತಿನ ತಂದೆ ತಾಯಿಗಳೇ ಎಲ್ಲ ಶರಣರೇ ನನ್ನ ತಂದೆ ತಾಯಿಗಳು, ಅದಕ್ಕೆ ಹೊಕ್ಕಿನಿ ಅಂತ ಮನೆಯನ್ನು ಧಿಕ್ಕಾರ ಮಾಡಿ ಮನೆಯಿಂದ ತೊರೆದು ಎಲ್ಲಿ ಹೊಂಟ ಅಂತ ಕೇಳಿದ್ರೆ ಬಂದು ಶ್ರೀಶೈಲಕ್ಕೆ ಬರ್ತಾನೆ. ಶ್ರೀಶೈಲಕ್ಕೆ ಬಂದಾಗ ಅಲ್ಲಿ ಮಲ್ಲಿಕಾರ್ಜುನನ ದರ್ಶನವನ್ನು ತಗೊಂಡ. ಅವನ ಲಕ್ಷ್ಯ ಇರೋದು ಮಲ್ಲಿಕಾರ್ಜುನನ ಕಡೆ ಅಲ್ಲ. ದಾರ್ಯಾಗ ಅವು ಎಲ್ಲ ಸ್ಟೇಷನ್ಗಳು ಭೇಟಿ ಆದವು ಅಷ್ಟೆ. ಅವ ಬಂದಿರೋದು ಎಲ್ಲಿಗೆ ಹೊಂಟಾನ ಅಂತ ಕೇಳಿದ್ರೆ ಅವನ ಲಕ್ಷ್ಯ ಎಲ್ಲ, ಅವನ ಲಕ್ಷ್ಯ ಎಲ್ಲ, ಅವನ ದೃಷ್ಟಿ ಎಲ್ಲ ಎಲ್ಲಿತ್ತು ಅಂತ ಕೇಳಿದ್ರೆ ಒಬ್ಬ ಯೋಗ್ಯ ಗುರುವನ್ನು ಹುಡುಕ್ಬೇಕು. ಯೋಗ್ಯ ಗುರುವಿನ ಕಡೆ ನನ್ನ ಸಮಸ್ಯೆಯನ್ನು ನಾನು ಕೇಳಬೇಕು ಅನ್ನುವಂಥ ಭಾವ ಇತ್ತ ಹೊರತು ಎಲ್ಲೇ ಹೋಗಿ ಕುತ್ಕೋಬೇಕು ಅನ್ನುವಂಥ ಭಾವ ಇರಲಿಲ್ಲ. ಅಲ್ಲಿಂದ ಶ್ರೀಶೈಲಕ್ಕೆ ಬಂದ. ಎಲ್ಲ ಶ್ರೀಶೈಲದ ಮಲ್ಲಿಕಾರ್ಜುನ ಭ್ರಮರಾಂಬೆ ದರ್ಶನವನ್ನು ಪಡೆದುಕೊಂಡು ಮತ್ತೆ ಗುರುವನ್ನು ಹುಡುಕ್ತಾ ಹುಡುಕ್ತಾ ಬರ್ತಾ ಇದ್ದಾನ. ಎಲ್ಲಿಗೆ ಬಂದ ಅಂತ ಕೇಳಿದ್ರೆ ಗುಡುಗುಂಟಿ ಅಮರೇಶ್ವರದ ಗಜದಂಡ ಶಿವಯೋಗಿಗಳು, ಗಜದಂಡ ಶಿವಯೋಗಿಗಳಲ್ಲಿಗೆ ಬರ್ತಾನ ಸಿದ್ಧಾರೂಢ. ಇನ್ನೂ ಸಿದ್ಧಾರೂಢ ಅನ್ಸ್ಕೊಂಡಿಲ್ಲ, ನಾ ಸುಮ್ಮನೆ ನಿಮ್ಗೆ ತಿಳಿಲಿ ಅಂತ ಹೇಳಾಕತ್ತೀನಿ. ಸಿದ್ಧ ಎಲ್ಲಿಗೆ ಬಂದ ಅಂತ ಕೇಳಿದ್ರೆ ಗುಡಗುಂಟಿ ಅಮರೇಶ್ವರಕ್ಕೆ ಬರ್ತಾನೆ. ಆ ಅಮರೇಶ್ವರದಲ್ಲಿ ಭೂಪುರ ಭೂಪುರ ಅಂತಿರ್ತಾರೆ ಆಗಿನ ಕಾಲದಲ್ಲಿ. ಆ ಭೂಪುರಕ್ಕೆ ಬರ್ತಾನ. ಅಲ್ಲಿ ಯಾರು ಇರ್ತಾರ ಅಂತ ಕೇಳಿದ್ರೆ ಅಲ್ಲಿ ಗಜದಂಡ ಶಿವಯೋಗಿಗಳು. ಒಂದು ರೀತಿ ನೋಡಕ್ಕೆ ಸಾಕ್ರಟೀಸ್ ಇದ್ದಂಗಿದ್ರು, ಒಂದು ರೀತಿ ಪ್ಲೇಟೋ ಇದ್ದಂಗಿದ್ರು. ಅಷ್ಟೊಂದು ಜ್ಞಾನವನ್ನು ಉಳ್ಳಂಥ ಶಿವಯೋಗಿಗಳಾಗಿದ್ರು ಗಜದಂಡ ಶಿವಯೋಗಿಗಳು. ಒಬ್ಬ ಯೋಗ್ಯ ಗುರುವನ್ನ ಅರಸಾಕತ್ತಿದ್ದ, ಅರಸ್ಕೊಂತ ಅರಸ್ಕೊಂತ ಬಂದ. ಆ ಗುರುವನ್ನು ಕಂಡು ಎಷ್ಟು ಖುಷಿ ಪಟ್ಟನಲ್ಲ, ಬಹಳ ಆನಂದ ಪಟ್ಟ, ಆನಂದ ಪಟ್ಟ. ಎಂತ ಗುರು ಸಿಕ್ನಲ್ಲ ಅಂತ ಹೇಳಿ ಆನಂದ ಪಟ್ಟ. ಇನ್ನೂ ಮಾತಾಡಿಲ್ಲ. ಗುರು ದೂರದಿಂದ ಬಾಗಿಲು ತೋಳು ಹಿಡ್ಕೊಂಡು ಸಿದ್ಧಾರೂಢ, ಇನ್ನೂ ಸಿದ್ಧಾರೂಢ ಆಗಿಲ್ಲ, ಸಿದ್ಧ ಬಂದಾಗ ಹಿಂಗೆ ಬಾಗಿಲ ಹಿಡ್ಕೊಂಡು ಗಜದಂಡ ಶಿವಯೋಗಿಗಳು ನಿಂತಿದ್ರಂತೆ. ಸಿದ್ಧ ಆ ಅಮರೇಶ್ವರ ಕ್ಷೇತ್ರಕ್ಕೆ ಆ ಗಜದಂಡ ಶಿವಯೋಗಿಗಳ ಮಠಕ್ಕೆ ಹೋದಾಗ ಇವನನ್ನ ನೋಡಿ ಬಡ ಬಡ ಒಳಗೆ ಹೋಗಿಬಿಟ್ರಂತವ್ರು. ಒಳಗೆ ಹೋಗ್ಬಿಟ್ರು. ಸಿದ್ಧ ಅಂದ, ಇವತ್ತಿಲ್ದ ನಾಳೆ ಗುರುವಿನ ಕೃಪಾ ಆದೀತಲ್ಲ, ಏನಾದರೂ ಬರಬೇಕಾದ್ರೆ ಬಸ್ ಸ್ಟ್ಯಾಂಡಿಗೆ ಹೋಗಿರ್ತೀರಿ, ಬಸ್ ಸ್ಟ್ಯಾಂಡ್ಗೆ ಹೋದಾಗ ಬಸ್ ಬರೋ ಮಠ ಕಾಯ್ತೀರಿ, ರೈಲ್ವೆ ಸ್ಟೇಷನ್ಗೆ ಹೋಗಿರ್ತೀರಿ, ರೈಲ್ ಬರೋ ಮಠ ಕಾಯ್ತೀರಿ. ಹಂಗೆ ಜೀವನದಾಗ ಅವಕಾಶ ಬರೋ ಮಠ ಎಲ್ಲರೂ ಕಾಯ್ಬೇಕಾಗ್ತದೆ, ಕಾಯ್ಬೇಕಾಗ್ತದೆ. ಸಿದ್ಧ ಕಾಯ್ದ, ಸಿದ್ಧ ಕಾಯ್ದ. ಏನು ಮಾಡ್ತಿದ್ದ ಅಂತ ಕೇಳಿದ್ರೆ ದಿನಾನು ಮಠದ ಮುಂದೆ ಕಸ ಹೊಡಿತಿದ್ದ. ಆ ಮಠದಾಗ ಕುದುರೆಗಳಿದ್ವು, ಗಜದಂಡ ಶಿವಯೋಗಿಗಳ ಮಠದಾಗ ಕುದುರೆಗಳಿದ್ವು. ಆ ಕುದುರೆಯ ಲದ್ದೆಯನ್ನು ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದ, ಕೆಲಸ ಮಾಡ್ತಾ ಇದ್ದ.
ಅಲ್ಲಿರ್ತಕ್ಕಂಥ ಜನ ಎಲ್ಲ ಒಂದು ಅರ್ಧ ರೊಟ್ಟಿ ಕೊಡ್ತಿದ್ರು ಸಿದ್ಧನಿಗೆ. ಅದನ್ನೇ ಸಿದ್ಧ ಲಿಂಗಯ್ಯನಿಗೆ ತೋರಿಸಿ ಪ್ರಸಾದ ಮಾಡ್ತಾ ಇದ್ದ, ಪ್ರಸಾದ ಮಾಡ್ತಿದ್ದ, ಪ್ರಸಾದ ಮಾಡ್ತಿದ್ದ. 3 ದಿನ ಹೋದ ಬಳಿಕ ಯಾರು ಸಿಕ್ಕರು ಅಂತ ಕೇಳಿದ್ರೆ ಗಜದಂಡ ಶಿವಯೋಗಿಗಳು. ಯಾರಿಗೆ ಭೇಟಿಯಾದ್ರು ಅಂತ ಕೇಳಿದ್ರೆ ಸಿದ್ಧಾರೂಢನಿಗೆ ಭೇಟಿಯಾದರು. ಇನ್ನೂ ಸಿದ್ಧಾರೂಢ ಆಗಿಲ್ಲ, ಸಿದ್ಧನಿಗೆ ಭೇಟಿಯಾದರು. ಏನಾಯಿತು ಅಂತ ಕೇಳಿದ್ರೆ ಸಿದ್ಧನಿಗೆ ಗುರುದರ್ಶನ ಆದಾಗ ಬಹಳ ಆನಂದ ಆಯ್ತು. ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವ ಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಶರಣರ ನರಿವಡೆ ಶರಣರ ಸಂಘವೇ ಮೊದಲು. ಈಗ ಗುರು ಎಷ್ಟು ದೊಡ್ಡವ ಅಂತ ಕೇಳಿದ್ರೆ ಕಬೀರ ಹೇಳ್ತಾನ ಒಂದ್ ಕಡೆ, ಗುರು ಗೋವಿಂದ ಕೋ ಹೋ ಕಡೆ ಕಾಕೆ ಲಾಗೆ ಪಾಯ್, ಬಲಿಹರಿ ಗುರು ಆಪುದಿ ಗೋವಿಂದ the ಹೋನ ಪಾಯ್, ಕಬೀರ ಗೋವಿಂದ the ಹೋನ ಪಾಯ್. ಭಾಳ ಚಂದ ಹೇಳ್ತಾನೆ ಕಬೀರ. ಕಬೀರನೇ, ನಿನಗೆ ಗೋವಿಂದನನ್ನ ಗುರುವನ್ನ ತಂದು ನೀನು ಮುಂದೆ ನಿಲ್ಲಿಸಿದ್ರೆ ಯಾರಿಗೆ ನಮಸ್ಕಾರ ಮಾಡ್ತೀಯಾ ಮೊದಲು? ಕಬೀರ ಹೇಳ್ತಾನೆ, ಅಪ್ಪ ನಾ ಗೋವಿಂದನಿಗೆ ನಮಸ್ಕಾರ ಮಾಡಂಗಿಲ್ಲ, ಯಾರಿಗೆ ನಮಸ್ಕಾರ ಮಾಡ್ತೀನಿ ಅಂತ ಕೇಳಿದ್ರೆ ಗುರುವಿಗೆ ನಮಸ್ಕಾರ ಮಾಡ್ತೀನಿ ಅಂತಾನೆ. ಯಾಕ ಅಂದಾಗ ಅವ ಹೇಳ್ತಾನೆ, ಯಾಕೆ ನಾ ಗುರುವಿಗೆ ಮೊಟ್ಟ ಮೊದಲು ನಮಸ್ಕಾರ ಮಾಡ್ತೀನಿ, ಗೋವಿಂದನಿಗೆ ಆ ನಂತರ ನಮಸ್ಕಾರ ಮಾಡ್ತೀನಿ ಅಂತ ಕೇಳಿದ್ರೆ, ಈ ಗೋವಿಂದ ಯಾರು ಅಂತ ತೋರಿಸ್ಕೊಟ್ಟವ ಗುರು, ಅದಕ್ಕಾಗಿ ನಾನು ಗುರುವಿಗೆ ಮೊಟ್ಟ ಮೊದಲು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾನೆ. ಮನ್ಯಾಗ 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 ಇಲ್ಲಿ ನೋಡಕತ್ತೀರಿಲ್ಲ, ಮನ್ಯಾಗ ನಾವು ಹುಟ್ಟಿರ್ತೀವಲ್ಲ, ಹುಟ್ಟಿದಾಗ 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 ಏನ ಏನ ತೊಟ್ಟಲ್ದಾಗ ಹಾಕಿ ಏನು ಮಾಡ್ತಾರೆ? ಕುತ್ತಿಗೆ ಸಿಗ್ತಾರ? ಹಾಂ, ಹುಟ್ಟಿದಾಗ ತೊಟ್ಟಲ್ದಾಗ ಹಾಕಿ ಮಣ್ಣಿಟ್ಟಿಲ್ಲ, ಕುಟ್ಟಿಟ್ಟ ಕುರ್ರ ಡುಬ್ಬ ಚಪ್ಪರ್ಸಿ ಅಂದ್ರಲ್ಲ, ಏನಿಟ್ರ? ಹೆಸರಿಡ್ತಾರೆ, ಹೆಸರಿಡ್ತಾರೆ, ಹೌದಲ್ಲ? ಹೆಸರಿಟ್ಟ ಬಳಿಕ ನಾವು ಇಟ ಇರ್ತೀವಿ, ತಾಯಿ ತೊಡೆ ಮೇಲೆ ಹಾಕ್ಕೊಂಡು ಆ ಮಗುವಿಗೆ ಹೇಳ್ತಿರ್ತಾಳೆ. ಇಲ್ಲೊಂದು ಕುಂತೈತೆ ನೋಡ್ರಲ್ಲಿ, ಅಲ್ಲಿ ಕುಂತಿಲ್ಲ, ಅವ್ರವ್ವ ಆ ಮಗುವಿಗೆ ಹೇಳ್ತಾಳೆ. ಇನ್ನೊಂದು ಸ್ವಲ್ಪ ದೊಡ್ಡದಾದ ಬಳಿಕ ಅದಕ್ಕೆ ಹೇಳಕತ್ತಾಳೆ, ಇವ ನಿಮ್ಮ ಪಪ್ಪ, ಏನು ಇವ ಇವ ಯಾರು? ನಿಮ್ಮ ಪಪ್ಪ. ಇವ ಯಾರು? ನಿಮ್ಮ ಅಣ್ಣ. ಈಕಿ ಯಾರು? ನಿಮ್ಮ ಅಕ್ಕ. ಇವ್ರು ಯಾರು? ನಿಮ್ಮ ಕಾಕ. ಇವ ಯಾರು? ನಿಮ್ಮ ದೊಡ್ಡಪ್ಪ ಅಂತ ಹೇಳ್ತಾಳ. ಆ ಮಗು ದೊಡ್ಡದಾದಂಗೆಲ್ಲ ದೊಡ್ಡದಾದಂಗೆಲ್ಲ ಮೀಸಿ ಬಂದ ಬಳಿಕ ಏನಂತತಿ? ಅಪ್ಪಗ ಅಪ್ಪಗ ಅಪ್ಪಗ. ಹಂಗ್ಯಾಕಂತೀರ? ಅಪ್ಪಗ ಅಪ್ಪ ಅಂತತಿ, ಹೌದಲ್ಲ? ಪಪ್ಪ ಅಂತ ಕರಿತೀವಿ. ಯಾರು ದಾರಿಯವ್ರು ಹೋಗಿ ಪಪ್ಪ ಅಂತ ಕರೀತಾರನ? ಹೌದಲ್ಲ? ನೋಡ್ರಿ, ಅವ್ರವು ಯಾರಿಗೆ ಹೇಳ್ಕೊಟ್ಟಿರ್ತಾಳ ಅವ್ರಿಗೆ ಪಪ್ಪ ಅಂತೈತದ, ಕಾಕಾಗ ಕಾಕ ಅಂತದ. ನೋಡ್ರಿ, ಅಕ್ಕಗ ಅಕ್ಕ ಅಂತದ, ಅಣ್ಣಗ ಅಣ್ಣ ಅಂತದ. ಅಪ್ಪ ಯಾರು ಅಂತ ಹೇಳಿ ನಮಗ್ ಗೊತ್ತಿರಂಗಿಲ್ಲ, ಇವನೇ ನಿಮ್ಮಪ್ಪ ಅಂತ ಹೇಳಿ ತೋರಿಸ್ಕೊಡಕ್ತಾ ಇರ್ತಾಳಲ್ಲ, ಹಂಗ ಗುರು ಇವ ಜಗದಪ್ಪ ಅಂತ ಹೇಳಿ ತೋರಿಸ್ಕೊಡ್ತಾಳ. ಅದಕ್ಕೆ ಗುರು ದೊಡ್ಡವ, ಅದಕ್ಕೆ ಗುರು ದೊಡ್ಡವ, ಅದಕ್ಕೆ ಗುರು ಬಹಳ ದೊಡ್ಡವ. ಗುರು ಮಾಮೂಲಿ ಅಂತ ಹೇಳ್ತಾರೆ, ಗುರು ತಾಯಿ ಅಂತ ಹೇಳ್ತಾರೆ. ಅಂಥ ಶಿವಯೋಗಿಯನ್ನ, ಗಜದಂಡ ಶಿವಯೋಗಿಯನ್ನ ಅರಸ್ಕೊಂತ ಬಂದ. 3 ದಿವಸ ಆಗಿಂದ ಶಿವಯೋಗಿಗಳು ಭೇಟಿಯಾದ್ರು. ನೀನು ಯಾರಪ್ಪ ಅಂತಂದ್ರೆ, ನೀನು ಯಾರು ಅಂತ ಹೇಳಿ ಸಿದ್ಧಾರೂಢರು ಕೇಳಿದಂಥ ಗಜದಂಡ ಸ್ವಾಮಿಗಳು, ಅಪ್ಪ ನೀನು ಯಾರು ಅಂತ ಕೇಳಿದಾಗ ನಾನಾಗಿದ್ರೆ ಹೇಳ್ಬಿಡ್ತೀವಿ, ನಾವು ಯಾರಾಗಿದ್ರೆ ಹೇಳ್ಬಿಡ್ತೀವಿ, ನಾವು ಇಂಥವ್ರು, ಇಂಥ ಊರವರು, ಹಿಂಗೆ ಬಂದೀವಿ, ನಮ್ಮ ಅಪ್ಪನ ಹೆಸರು ಹಿಂಗೆ, ನಮ್ಮ ಅವ್ವನ ಹೆಸರು ಹಿಂಗೆ, ರೇಷನ್ ಕಾರ್ಡ್ನಾಗ ಇಷ್ಟನೇ ಹೆಸರು ನಂದೈತಿ, ಫ್ರೀ ಅಕ್ಕಿ ಕೊಡ್ತಾರೆ 10 kg, ಏನೇನೋ ಹೇಳ್ತಿದ್ವಿ ನಾವು. ನಮ್ಮದೇ ಬೇರೆ, ಮಹಾತ್ಮರದ್ದು ಬೇರೆ. ನೀನು ಯಾರು ಅಂತ ಕೇಳಿದ್ರು ಸಿದ್ಧಾರೂಢ ಆಗ್ಲಿರುವಂಥ ಸಿದ್ಧ ಹೇಳ್ತಾನೆ, ಅಪ್ಪ ಅವ್ರೆ ನಾನು ಯಾರು ಅನ್ನೋದನ್ನು ತಿಳ್ಕೊಳಕ ನಿಮ್ಮ ಹತ್ರ ಬಂದೇನ್ರಿ ಅಂತಂದ. ನಿಮ್ಮ ಹತ್ರ ನಾ ಅದನ್ನ ತಿಳ್ಕೊಳಕ್ ಬಂದೀನಿ ಅಂತ ಹೇಳಿ ಸಿದ್ಧಾರೂಢಂದ. ಭಲೆ ಭಲೆ, ಇದು ಸಾಮಾನ್ಯ ವಜ್ರ ಅಲ್ಲ, ಕೊಹಿನೂರು ವಜ್ರ ಐತಿ, ಇದು ಕೊಹಿನೂರು ವಜ್ರ ಐತಪ್ಪ ಅಂತ ಹೇಳಿ ಗುರು ವಿಚಾರ ಮಾಡಿ ಹೇಳ್ತಾನೆ, ಹೋಗು ನೀನು ಸೇವಾ ಮಾಡ್ಕೊಂತ ಈ ಮಠದಾಗಿರು ಅಂತ ಹೇಳಿ ಅವನಿಗೆ, ಸಿದ್ಧನಿಗೆ ಗುರು ಏನು ಮಾಡ್ತಾನಂತ ಕೇಳಿದ್ರೆ ಮಠದಾಗಿಟ್ಕೊಂತಾನ. ಸಿದ್ಧ ಆನಂದವಾಗಿ ಸೇವಾ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ದಿನ ಆ ಮಠದಲ್ಲಿ ಸಿದ್ಧ ಬರೇ ಯಾವಾಗಲೂ ಗುರು ಪಾಠವನ್ನು ಮಾಡೋ ಮುಂದೆ ಸಿದ್ಧ ಎಲ್ಲಿರ್ತಾನಂತ ಕೇಳಿದ್ರೆ ದನದ ಹಕ್ಕಿಯೊಳಗಿರ್ತಾನೆ. ಕುದುರೆ ಲದ್ದೆಯನ್ನು ತೆಗೆದು ಹಕ್ಕಿ ಕಸ ಹೊಡೆದು ಸಗಣಿ ಹೊರಗಡೆ ಹಾಕೋದು ಇದನ್ನೆಲ್ಲ ಮಾಡ್ತಾನ. ಅಲ್ಲಿ ಒಂದು ಸಂಸ್ಕೃತ ಪಾಠಶಾಲಾ ಇರ್ತತಿ. ಆ ಪಾಠಶಾಲೆಯೊಳಗೆ ವೇದ ಉಪನಿಷತ್ತು ಆಗಮಗಳನ್ನು ಹುಡುಗರು ಕಲಿತಿರ್ತಾರೆ. ವೇದ ಆಗಮ ಉಪನಿಷತ್ತನ್ನು ಕಲಿಯುವಂಥ ಹುಡುಗರಿಗೆಲ್ಲ ಏನು ಕೊಡ್ತಿರ್ತಾರೆ ಅಂತ ಕೇಳಿದ್ರೆ ಹಣ್ಣ ಹಾಲ ಚಲೋ ಚಲೋ ಊಟ ಕೊಡ್ತಿರ್ತಾರೆ.
ಸಿದ್ಧನಿಗೆ ಮಾತ್ರ ಅರ್ಧ ರೊಟ್ಟಿ, ಅರ್ಧ ರೊಟ್ಟಿ ಅದನ್ನ ತಿಂದು ಸಿದ್ಧ ಮಠದಾಗಿರ್ತಾನೆ. ಈ ಗುಡುಗುಂಟಿ ಮಠದಾಗ ಸಂಸ್ಕೃತ ಪಾಠಶಾಲೆ ಐತೆ ಅಂತ ಉಪನಿಷತ್ತನ್ನು ಕಲಿಸ್ತಾರಂತೆ. ಎಷ್ಟು ಶಾಣ್ಯಾರದಾರ ಹುಡುಗರು ನೋಡಬೇಕು ಅಂತ ಹೇಳಿ ಒಬ್ಬ ಶಾಸ್ತ್ರಿ ಬರ್ತಾನೆ, ಅಲ್ಲಿಗೆ. ಸುಬ್ಬಾಶಾಸ್ತ್ರಿ ಅಂತ ಹೇಳಿ ಒಬ್ಬ ಶಾಸ್ತ್ರಿ ಬರ್ತಾನೆ. ಶಾಸ್ತ್ರಿ ಬಂದಾಗ ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತ ಕೇಳಿ, ಏನ್ರಿ ಗಜದಂಡ ಸ್ವಾಮಿಗಳೇ, ಸಂಸ್ಕೃತ ಅಂದ್ರೆ ಕೇವಲ ಬ್ರಾಹ್ಮಣರದು, ನೀವೆಲ್ಲ ಉಳ್ಳಾಗಡ್ಡಿ ತಿಂದವ್ರು, ಸಗಣಿ ಬೆಳೆಯವ್ರು, ನಿಮ್ಮ ಸತ್ತಲ್ಲದು, ಈ ಅನ್ಯ ಜಾತಿಯವರ ಸತ್ತಲ್ಲ, ಸಂಸ್ಕೃತ ಅಂದ್ರೆ ಕೇವಲ ಬ್ರಾಹ್ಮಣರ ಸತ್ತು, ನಿಮ್ಮ ಮಕ್ಕಳಿಗೆ ಏನು ಹೇಳ್ಕೊಟ್ರಿ ಕೇಳೋಣ ಅಂತ ಹೇಳಿ ಅವ ಬಂದು ಅಹಂಕಾರದಿಂದ ಬರ್ತಾನೆ, ಟಿವಿಯಿಂದ ಬರ್ತಾನೆ, ಪರೀಕ್ಷೆ ಮಾಡಲಿಕ್ಕೆ ಬರ್ತಾನೆ. ನೀವೆಲ್ಲ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನೋರು, ನಿಮಗೆ ಆ ಕಾಲದಾಗ ಸಂಸ್ಕೃತ ಹತ್ತಬೇಕು, ಅದು ಬ್ರಾಹ್ಮಣರಿಗೆ ಮಾತ್ರ ಸಂಸ್ಕೃತ, ನಿಮಗದು ಯೋಗ್ಯ ಎಲ್ಲ ಹತ್ತಂಗಿಲ್ಲ ಅಂತ ಹೇಳಿ ಅಂದು ಏನು ಮಾಡ್ತಾನಂತ ಕೇಳಿದರೆ, ಕೇಳಾಕತ್ತಾನ. ಉಪನಿಷತ್ತು ಅಂದ್ರೆ ಏನ್ರಿ ಅಂತ ಕೇಳ್ತಾನೆ ಹುಡುಗರಿಗೆ. ಅಲ್ಲಿ ಕಲಿಯಾಕತ್ತಾವಲ್ಲ ಆ ಹುಡುಗರಿಗೆ ಉಪನಿಷತ್ತು ಅಂದ್ರೆ ಏನು ಅಂತ ಕೇಳ್ತಾನೆ. ಒಬ್ಬ ಹುಡುಗ ಹೇಳ್ತಾನ, ಉಪನಿಷತ್ತು ಅಂದ್ರೆ ಒಂದು ಪುಸ್ತಕ ರೀ ಅಂತ ಹೇಳ್ತಾನೆ. ಹುಡುಗರು ಭಾಳ ಮಜಾ ಇರ್ತಾರೆ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಕುಂತಾವ. ಹಾಂ, ಹುಡುಗರು ಭಾಳ ಮಜಾ ಇರ್ತಾವ. ಹಾಂ, ಸಾಲ್ಯಾಗ ಮಾಸ್ತರ್ ಕೇಳಿದ್ರಂತ, ಸಾಲ್ಯಾಗ ಸಾಲ ಯಾವಾಗ ಚಂದ ಕಾಣ್ತೈತಿ ತಂಗಿ ನಿನಗೆ ಅಂತ ಕೇಳಿದ್ರಂತ ಸಾಲ್ಯಾಗ ಮಾಸ್ತರ್. ಸಾಲ ಯಾವಾಗ ಚಂದ ಕಾಣ್ತೈತಿ, ಸಾಲ ಯಾವಾಗ ಚಂದ ಕಾಣ್ತೈತಿ? ಆ ಹುಡುಗರಿಗೆ ಕೇಳಿದ್ರಂತ, ಸಾಲ ಯಾವಾಗ ನಿನ್ಗೆ ಚಂದ ಕಾಣ್ತೈತಿ ಅಂದಾಗ ಒಬ್ಬ ಹುಡುಗ ಹೇಳಿದಂತ, ಸರ್ ಕಾಂಪೌಂಡ್ ಕಟ್ಟಿದಾಗ ಚಂದ ಕಾಣ್ತೈತ್ರಿ ಅನ್ನಂತ ಒಬ್ಬ ಹುಡುಗ. ಕಾಂಪೌಂಡ್ ಕಟ್ಟಿದಾಗ ಸಾಲಿ ಚಂದ ಕಾಣ್ತೈತ್ರಿ ಅನ್ನಂತ. ಇನ್ನೊಬ್ಬ ಹುಡುಗ, ನಿನಗೆ ಯಾವಾಗ ಸಾಲಿ ಚಂದ ಕಾಣ್ತೈತಿ ಓ ತಮ್ಮ ಅಂತಂದ್ರಂತ, ಸರ್ ಕಾಂಪೌಂಡ್ನಾಗ ಗಿಡ ಹಚ್ಚಿದಾಗ ಚಂದ ಕಾಣ್ತೈತ್ರಿ ಅನ್ನಂತ. ಇನ್ನೊಬ್ಬ ಈ ಮೂಲೆಯಾಗ ಒಬ್ಬ ಕುಂತಿದ್ದ, ನಿನಗೆ ಯಾವಾಗ ಸಾಲಿ ಚಂದ ಕಾಣ್ತೈತಿ ಅಂತ ಕೇಳಿದ್ರಂತ ಆ ಹುಡುಗನಿಗೆ, ಸರ್ ಕಾಂಪೌಂಡು ಕಟ್ಟಿರ್ತಾರೆ, ಗಿಡನೂ ಹಚ್ಚಿರ್ತಾರೆ, ಅದಕ್ಕೆ ಬಣ್ಣ ಹಚ್ಚಿರಿ ಚಂದ ಕಾಣ್ತೈತ್ರಿ ಅಂತಂದಂತಮ್ಮ. ಇನ್ನೊಬ್ಬ ಕೇಳಿದ್ರಂತ, ಈ ಕಡೆ ಮೂಲ್ಯಾಗ ಒಬ್ಬ ತಿಮ್ಮ ಅಂತ ಕುಂತಿದ್ದಂತ, ಅವ್ನು ಕೇಳಿದ್ರಂತ, ತಿಮ್ಮ ನಿನಗೆ ಸಾಲ ಯಾವಾಗ ಚಂದ ಕಾಣ್ತೈತಿ ಅಂತ ಕೇಳಿದ್ರಂತೆ. ಸರ್ ನನಗೆ ಗಿಡ ಹಚ್ಚಿದ್ರೆ ಚಂದ ಕಾಣಲ್ಲ, ಬಣ್ಣ ಹಚ್ಚಿದ್ರೆ ಚಂದ ಕಾಣಂಗಿಲ್ಲ, ಕಾಂಪೌಂಡ್ ಕಟ್ಟಿದ್ರೆ ಚಂದ ಕಾಣಂಗಿಲ್ಲ, ಯಾವಾಗ ಬೆಸ್ಟ್ ಕಾಣ್ತೈತಿ ಅಂತ ಕೇಳಿದ್ರೆ ಯಾವಾಗ ಚಿಲ್ಕ ಹಾಕಿ ಕಿಲಿ ಹಾಕಿರ್ತಾರಲ್ರಿ ಅವತ್ತು ಭಾರಿ ಬೆಸ್ಟ್ ಕಾಣ್ತೈತಿ ರೀ ಸಾಲಿ ಅಂತಂದಂತ. ಹಾಂ ನೋಡ್ರಿ, ಕ್ಯಾಕಿ ಹೊಡ್ಯಾಕತ್ತಾರ, ಕಿಲಿ ಹಾಕ್ಯಾವ ಸಾಲಿ, ಅದಕ್ಕೆ ಕ್ಯಾಕಿ ಹೊಡ್ಯಾಕತ್ತಾರ ಅವರು. ಹಾಂ ನೋಡ್ರಿ ಹಂಗಿರ್ತೈತಿ. ಮತ್ತೊಂದು ಕಡೆ ಮಾಸ್ತರ್ ಕೇಳಿದ್ರಂತ, ತಮ್ಮ ಸಾಲಿಗೆ ಬೆಂಕಿ ಐತೈತಿ ಏನು ಮಾಡ್ಬೇಕು ಅಂತ ಕೇಳಿದ್ರಂತ. ಹುಡುಗರು ಇರ್ತಾರೆ, ಭಾಳ ಅನಾಹುತ ಇರ್ತಾರೆ ಇವರು. ಹಾಂ, ಭಾಳ ಅನಾಹುತ ಇರ್ತಾರೆ. ಈಗ ನಿಮ್ಗೆ ಬ್ಯಾಸರ ಹಿಡಿಸಿರ್ಬೇಕು, ಈಗ ಸಾಲಿ ಸುಟ್ಟಿ ಮಟ್ಟ ಯಾವಾಗ ಸಾಲಿ ಚಲೋ ಆದಿತ್ತು ಓಯಪ್ಪ ಅನ್ಸಿರ್ತೈತಿ ನಿಮಗೆ ಮನ್ಯಾಗ. ಹಾಂ ನೋಡ್ರಿ, ಹೌದಲ್ಲ, ಗೋಣ್ ಹಾಕಾಕತ್ತೀರಿ ನೋಡಿ, ಹೌದಲ್ಲ? ಹಾಂ ಹಾಂ ನೋಡಿ, ಸಾಲ್ಯಾಗ ಮಾಸ್ತರ್ ಕೇಳಿದ್ರ ಸಾಲಿಗೆ ಬೆಂಕಿ ಹತ್ತೈತಿ ಏನು ಮಾಡ್ಬೇಕು ಅಂತ ಕೇಳಿದ್ರೆ ಒಬ್ಬ ಹುಡುಗಂದಂತ ನೀರು ಹಾಕೋಕ್ರಿ ಸರ್ ಅಂತ ನಾನು.
ನೀರು ಹಾಕಿದ್ರೆ ಬೆಂಕಿ ಆರ್ತೈತಿ. ಏ ತಮ್ಮ, ಸಾಲಿಗೆ ಬೆಂಕಿ ಹತ್ತೈತಿ, ಏನು ಮಾಡ್ಬೇಕಂತ ಕೇಳಿದ್ರಂತ ಮತ್ತೊಂದು ಹುಡುಗನಿಗೆ. ಅವ ಹೇಳಿದ, ಮಣ್ಣು ಹಾಕ್ಬೇಕ್ರಿ ಸರ್ ಅಂತಂದಂತ, ಬೆಂಕಿ ಆರಿಸ್ಬೇಕ್ರಿ. ಇನ್ನೊಬ್ಬ ನಮ್ಮ ತಿಮ್ಮ ಈ ಕಡೆ ಕುಂತಿದ್ನಂತವ, ಅವ್ನು ಕೇಳಿದ, ತಿಮ್ಮ ನೋಡು ಸಾಲಿಗೆ ಬೆಂಕಿ ಹತ್ತಿರಿ, ಇವ ನೀರು ಹಾಕ್ಬೇಕಂತಾನೆ, ಇವ್ರು ಮಣ್ಣು ಹಾಕ್ಬೇಕಂತಾರೆ. ಇವಂದೊಂದು ಡಿಫ್ರೆಂಟ್ ಇರೋದು ಆನ್ಸರ್, ಒಟ್ಟು ಭಾಳ ಭಾಳ ಚಂದ ಇರೋದು ಇವನ ಆನ್ಸರ್. ಅದಕ್ಕೆ ಅವನಿಗೆ ಕೇಳಿದ್ರು. ಅವ ಹೇಳಿದಂತ, ಸರ್ ನೀರು ಹಾಕ್ಬಾರ್ದ್ರಿ, ಮಣ್ಣು ಹಾಕ್ಬಾರ್ದ್ರಿ, ಏನೋ ಮಾಡಬಾರ್ದ್ರಿ ಸರ್, ಹೊಯ್ಕೋಬೇಕ್ರಿ ಲಬ್ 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 ಅಂತಂದಂತವ. ಯಾಕೋ ಅಂತಂದ್ರಂತ ಸರ್, ಯಾಕೆ ಹೊಯ್ಕೋಬೇಕು ಅಂದ್ರಂತ. ಅವಾಗ ತಿಮ್ಮ ಅಂದಂತ, ಸರ್ ನಾವು ಹೊಯ್ಕೊಂಡ್ಬಿಟ್ವಿ ಅಂದ್ರೆ ಸಾಲಿಗೆ ಬೆಂಕಿ ಹತ್ತ ಗುಂದಿಗೆ ಜನ ಎಲ್ಲರೂ ಕೊಡ ತೊಗೊಂಬಂದ್ಬಿಡ್ತಾರೆ, ಮಣ್ಣಾರ ಹಾಕ್ಲಿ ನೀರ ಹಾಕ್ಲಿ ನಾವು ಪಾಟಿ ಚೀಲ ತೊಗೊಂಡು ಹೊರಗೆ ಹೋಗ್ಬಿಡ್ತೀವಿ ರೀ ಚೀರಿಕೊಂತ ಅಂತಂದಂತ. ಯಾಕೆ ಹೇಳ್ತೀನಂದ್ರೆ ಹುಡುಗರ ಬುದ್ಧಿ ಹಿಂಗಿರ್ತದ, ಹುಡುಗರ ಬುದ್ಧಿ ಹಿಂಗಿರ್ತದ. ಹಂಗೆ ಇಲ್ಲಿ ಏನು ಅಂತ ಕೇಳಿದ್ರು, ಹುಡುಗರಿಗೆ ಕೇಳಿದ್ರು, ಉಪನಿಷತ್ತು ಅಂದ್ರೆ ಏನು, what is the meaning of Upanishad? ಒಬ್ಬ ಹುಡುಗ ಹೇಳಿದ, ಉಪನಿಷತ್ತು ಅಂದ್ರೆ ಒಂದು ಪುಸ್ತಕ ರೀ ಅಂತಂದಂತ. ಕುತ್ಕೋ ಶಾಣ್ಯಾದಿ ಅಂದ್ರಂತ ಅವನಿಗೆ, ಸುಬ್ಬಾಶಾಸ್ತ್ರಿ ಶಾಣ್ಯಾದಿ ಕುತ್ಕೋ ಅಂತಂದ್ರ. ಇನ್ನೊಂದು ಹುಡುಗ ಕೇಳಿದ್ರು, ಉಪನಿಷತ್ತು ಅಂದ್ರೆ ಏನೋ ತಮ್ಮ ಅಂತ ಕೇಳಿದ್ರು. ಅವ ಹೇಳಿದ್ರಿ, ಅನೇಕ ಶ್ಲೋಕಗಳಿಂದ ಕೂಡಿದ ಪುಸ್ತಕ ಅಂದ. ಏ ಕುತ್ಕೋ, ಅವನ್ಕಿ ಭಾಳ ಶಾಣೆ ನೀ ಅದಿ ಅಂತಂದ್ರಂತ. ಯಾರು ಹೇಳಕ್ ಬರಲಿಲ್ಲ, ಯಾರು ಹೇಳಕ್ ಬರಲಿಲ್ಲ. ಸಿದ್ಧಾರೂಢ ಆಗ್ಲಿರುವಂಥ ಸಿದ್ಧ ಹಕ್ಕ್ಯಾ ಕುತ್ಕೊಂಡಿದ್ದ ಒಂದು ಮೂಲಿಯೊಳಗೆ, ಆ ಆಕಳ ಕಟ್ಟು ಜಾಗದಾಗ, ಕುದುರೆ ಕಟ್ಟು ಜಾಗದಾಗ ಕುಂತಿದ್ದ. ಇದನ್ನೆಲ್ಲ ನೋಡಾಕತ್ತಿದ್ದ ಸಿದ್ಧ. ನೋಡಿ, ಏನ್ರಿ ಸ್ವಾಮಿಗಳ ಹೇಳಿಲ್ಲ, ಉಳ್ಳಾಗಡ್ಡಿ ಬದನಿಕಾಯಿ ಬೆಳ್ಳುಳ್ಳಿ ತಿನ್ನೋರಿಗೆಲ್ಲ ಸಂಸ್ಕೃತ ಹತ್ತತೇನೋ, ಹೆಂಗೆ ಕಲಿಸಿರಿ ನೀವು? ಬರೇ ಇವ್ರಿಗೆಲ್ಲ ಹಾಲು ಹಣ್ಣು ತಿಂದು ದುಂಡ್ಗ ಕಾಜಿನ ಗುಂಡು ಮಾಡಿರೋ ಹೊರತು ಇವ್ರನ್ನ ಏನು ಜ್ಞಾನ ಚಂಡ ಮಾಡಿಲ್ಲಲ್ಲ ನೀವು ಅಂತಂದಂತ. ಸಿದ್ಧನಿಗೆ ಈ ಮಾತು ಕೇಳಿ ಎದೆಯಾಗ ಚುಚ್ಚಿದಂಗಾಯ್ತು. ನನ್ನ ಗುರುವಿಗೀಗವ ಹಿಂಗೆ ಅನ್ನಕತ್ತಾನಲ್ಲ, ಇದಕ್ಕೆ ಸಮರ್ಥವಾದಂಥ ಉತ್ತರ ಕೊಡಬೇಕು ಅಂತೇಳಿ ಎದ್ದು ಬಂದವನ ಆ ದನದ ಹಕ್ಕಾಗಿಂದ ಎದ್ದು ಬಂದ ಗುರುಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ತಾನ, ಯಪ್ಪ ನಾ ಇವ ಕೇಳಾಕತ್ತಾನಲ್ಲ, ಇವ್ರು ಕೇಳಾಕತ್ತಲ್ಲ ಶಾಸ್ತ್ರಿಗಳು, ಅದಕ್ಕೆ ಉತ್ತರ ಕೊಡ್ಲೇನ್ರಿ ಅಂತಂದ. ಉತ್ತರ ಕೊಡ್ಲೇನ್ರಿ ಅಂದ. ಕೊಡಪ್ಪ ನೋಡೋನು ಅಂತಂದ್ರು ಗಜದಂಡ ಸ್ವಾಮಿಗಳು. ಉತ್ತರ ಕೊಡಪ್ಪ ನೋಡೋನು ಅಂತಂದ್ರು. ಸಿದ್ಧ ಒಂದೇ ಮಾತನಾಗ ಹೇಳ್ತಾನ, ಉಪನಿಷತ್ತು ಅಂದ್ರೆ ಬ್ರಹ್ಮವಿದ್ಯೆ, ಬ್ರಹ್ಮನನ್ನು ತಿಳ್ಕೊಳ್ಳೋ ವಿದ್ಯೆ ಉಳ್ಳಂತ ಪುಸ್ತಕವೇ ಉಪನಿಷತ್ತು. ಹಂಗಾರೆ ಉಪನಿಷತ್ತಿನ ಅರ್ಥ ಏನು ಅಂತ ಕೇಳಿದ್ರೆ, ಉಪ ಅಂದ್ರೆ ಸಮೀಪ, ಉಪ ಅಂದ್ರೆ ಸಮೀಪ, ನೀ ಅಂದ್ರೆ ಜ್ಞಾನ, ಇಷದ ಅಂದ್ರೆ ಇರೋದು. ಯಾರು ಶಿವನ ಸಮೀಪವಿದ್ದು ಬ್ರಹ್ಮನ ಸಮೀಪವಿದ್ದು ಬ್ರಹ್ಮಜ್ಞಾನ ಉಳ್ಳವರಾಕಾರಲ್ಲ ಅವರೆಲ್ಲರೂ ಯಾರು ಅಂತ ಕೇಳಿದ್ರೆ ಅದೇ ಉಪನಿಷತ್ತು ಅಂತ ಹೇಳಿ ಅದಕ್ಕೆ ಸುಂದರವಾದಂಥ ಉಪನ್ಯಾಸವನ್ನು ಕೊಟ್ಟಾಗ ಗುರುಗಳು ಕುಂತಿದ್ರಲ್ಲ ಅಲ್ಲಿ ಮೇಲೆ ಎದ್ದ ಬಂದ್ಬಿಡ್ತಾರೆ ಗಜದಂಡ ಶಿವಯೋಗಿಗಳು. ಬಂದು ಸಿದ್ಧನನ್ನು ಅಪ್ಕೊಂಡು ಅವಾಗ ಅವ ಸುಬ್ಬಾಶಾಸ್ತ್ರಿ ಅಂತಾನ, ಏನ್ರಿ ಆ ಚಲೋ ವಿದ್ಯೆಯನ್ನಕ್ಕೆ ಬಲ್ಲಂತ ಆ ಹುಡುಗನ್ನ ಕುದುರೆ ಲದ್ದಿ ಬೆಳ್ಯಾಕ ಇಟ್ಟಿರಿ, ಏನು ಇಲ್ಲದ ಈ ಗುಂಡುಗಳನ್ನು ಏನು ಮಾಡ್ರಿ ಅಂತ ಕೇಳಿದ್ರೆ, ಇವಕ್ಕೆ ಹಾಲು ಹಣ್ಣೆಲ್ಲ ತಿನ್ನಿಸಿ ಇಟ್ಟು ದಪ್ಪ ಮಾಡಿ ಮ್ಯಾಲೆ ಕುಂದ್ರಸಿರಿ, ಏನ್ರಿ ಗುರುಗಳ ಇದು ಅಂತ ಹೇಳಿ ಸುಬ್ಬಾಶಾಸ್ತ್ರಿ ಅಂದಾಗ ಆ ಗಜದಂಡ ಶಿವಯೋಗಿಗಳು ಎದ್ದು ಬಂದು ಇವು ನನ್ನ ಅಪ್ಕೊಂಡಂತಾರೆ. ಏನಂತಾರೆ ಅಂತ ಕೇಳಿದ್ರೆ, ಇನ್ನು ಮ್ಯಾಲೆ ನೀ ಸಿದ್ಧ ಅಲ್ಲಪ್ಪ, ನೀ ಇನ್ನು ಮ್ಯಾಲೆ ಜಗತ್ತಿಗೆಲ್ಲ ಸಿದ್ಧಾರೂಢ ಭಾರತಿ ಅಂತ ಹೇಳಿ ಪ್ರಸಿದ್ಧ ಆಗು ಅಂತ ಹೇಳಿ ಸಿದ್ಧಾರೂಢನನ್ನು ಅಪ್ಕೊಂಡು ಅವತ್ತೇನಂತ ಕರೀತಾರೆ ಅಂತ ಕೇಳಿದ್ರೆ ಸಿದ್ಧಾರೂಢ, ಸಿದ್ಧಾರೂಢ ಭಾರತಿ ಅಂತ ಹೇಳಿ ಸಿದ್ಧಾರೂಢನಿಗೆ ನಾಮವನ್ನು ಕೊಡ್ತಾರೆ ಗಜದಂಡ ಶಿವಯೋಗಿಗಳು. ಕೊಟ್ಟು ಹೇಳ್ತಾರೆ, ಅಪ್ಪ ಹಂಸಕ್ಕೆ ಮಾನಸ ಸರೋವರವೇ ಬೇಕು, ಅದಕ್ಕೆ ಈಶಾಡ್ಲಿಕ್ಕೆ ಮಾನಸ ಸರೋವರ ಬೇಕು, ಸಣ್ಣ ಕೆರೆ ಅದಕ್ಕೆ ಸಾಲಂಗಿಲ್ಲ, ಅದಕ್ಕೆ ನೀನು ಈ ಪ್ರಪಂಚದಲ್ಲೆಲ್ಲ ಅಡ್ಡಾಡಿ ಏನು ಮಾಡು ಅಂತ ಕೇಳಿದ್ರೆ ವೇದ ಉಪನಿಷತ್ತುಗಳನ್ನು, ನಿಜಗುಣರ ಸಿದ್ಧಾಂತಗಳನ್ನು, ಷಟ್ಶಾಸ್ತ್ರಗಳನ್ನು ನೀನು ಪ್ರಚಾರ ಮಾಡು ಅಂತ ಹೇಳಿ ಅವನಿಗೆ ಆಶೀರ್ವಾದವನ್ನು ಮಾಡಿದಾಗ ಸಿದ್ಧಾರೂಢ ತನ್ನ ಕೊಳ್ಳಾಗಿರ್ತಕ್ಕಂಥ ಲಿಂಗವನ್ನು ತೆಗೆದು ಎಲ್ಲಿಟ್ಟ? ಗಜದಂಡ ಶಿವಯೋಗಿಗಳ ಪಾದಕ್ಕಿಟ್ಟನಂತ. ನೀನು ಏನು ಹೇಳಿದ್ರು? ನಿನ್ನ ಆರೂಢನಾಗು, ಮೂರು ತಿಳಿದು ಆರು ಏರಿದ ಆರೂಢನಾಗು, ಆರೂಢ ಭಾರತಿಯಾಗು ಅಂತ ಹೇಳಿದ್ರಲ್ಲ. ಲಿಂಗ ತೆಗೆದು ಕೆಳಗಿಟ್ಟಾಗ ಅವ್ರ ಅಪ್ಪಗಳು ಅಂದ್ರಂತ, ಯಾಕಪ್ಪ ಸಿದ್ಧಾರೂಢ ಲಿಂಗ ಯಾಕೆ ಕೆಳಗಿಟ್ಟಿ ಅಂದಾಗ ಹೇಳಿದ್ರಂತ, ನೀವ ಹೇಳಿರಲ್ಲ ಆರೂಢನಾದ ಬಳಿಕ ಈ ರೂಢಿ ಯಾಕೆ ಬೇಕ್ರಿ, ಇದ್ರ ಹಂಗೇನು, ನನಗಿನ್ನು ಬ್ರಹ್ಮನೇ ಸಾಕು ಅಂತ ಹೇಳಿ ತಮ್ಮ ಲಿಂಗವನ್ನು ತೆಗೆದು ಗುರುವಿನ ಪದದಲ್ಲಿಟ್ಟು ಅಲ್ಲಿಂದ ಲೋಕ ಸಂಚಾರವನ್ನು ಮಾಡ್ತಾ ಮಾಡ್ತಾ ಸಿದ್ಧಾರೂಢರು ಹೋಗ್ತಾರೆ. ಎಲ್ಲಿಗೆ ಬರ್ತಾರೆ ಅದನ್ನು ಯಾವಾಗ ನೋಡೋಣ? ಯಾವಾಗ ನೋಡೋಣ? ನಾಳಿನ ದಿನ ನೋಡೋಣ ಅನ್ನುವಂಥ ಮಾತನ್ನು ಹಾರೈಸಿ ಇಲ್ಲೇನಾಗಿತ್ತು? ಎಂದರಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಲಿಂಗಬಲ ತಾರಾಬಲ ಲಿಂಗಬಲ ಗುರುಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಷೆಂದು ಹೇಳಿರಯ್ಯ, ಕೂಡಲ ಸಂಗನ ಶರಣರ ಪೂಜಿಸಿದ ಫಲ ನಿಮ್ಮದಯ್ಯ. ಜಯಮಂಗಲಂ ಜಯ ಗುರು. ಹರ ಹರ ಮಹಾದೇವ. ಜಗಜ್ಯೋತಿ.
ಫೋಟೋ ತಗೊಳ್ಳಲ್ಲ.
ಹ್ಞೂ ರೀ.
ತಾಳಿ ಬಾಳಿ ನಡೆಯಬೇಕ, ತಾಳಿ ಬಾಳಿ ನಡೆಯಬೇಕ, ತಾಳಿ ಬಾಳಿ ನಡೆಯಬೇಕ ನೋಡ ತಂಗಿ. ಸದ್ಗುರು ಗುರುಪಾದೇಶ್ವರ ಮಹಾರಾಜ ಕಿ.
ಚಲೋ ಐತಿ.